ನಾಡಿನ ಸಮಸ್ತ ಕಾರ್ಮಿಕ ಬಂಧುಗಳಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಅಂತೇಳಿ ಇದನ್ನು ಕಾಂಗ್ರೆಸ್ ಕಚೇರಿಯ ಮುಂದೆ ಬೋರ್ಡ್ ಹಾಕಿರೋಂಥದ್ದು ಭಾಳ ಸಂಭ್ರಮದ ವಿಷಯ. ಆದರೆ ಇದರಲ್ಲಿ ಒಂದು ಕಾಂಗ್ರೆಸ್ನ ಆಗಿರುವಂಥ ಲೋಪಗಳ ಬಗ್ಗೆ ಹೇಳಬೇಕು ಅನ್ನಿಸ್ತು. ಹಾಗಾಗಿ ಇಲ್ಲಿ ಜಿ ಎಸ್ ಮಂಜುನಾಥ್ ಅವರು ಒಬ್ಬ ಅಧ್ಯಕ್ಷರು ಅವರು ಇವಾಗ. ಸೊ ಒಂದು ಆದಿಜಾಂಬವ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು. ಅವ್ರ ಪಕ್ಕದಲ್ಲಿರುವಂಥ ಫೋಟೋವನ್ನು ಕತ್ತರಿಸಲಾಗಿದೆ. ಅದ್ಯಾರ ಫೋಟೋ ಅನ್ನೋದು ಗೊತ್ತಾಗ್ತಿಲ್ಲ, ಇರಲಿ. ಒಂದು ಅದಾದರೆ ಇನ್ನೊಂದು ಪ್ರೋಟೋಕಾಲ್ ಪ್ರಕಾರ ಅದ್ಭುತವಾಗಿ ಮೇಂಟೈನ್ ಮಾಡ್ತಾ ಹೋಗ್ತಾರೆ. ಆದರೆ ಇಲ್ಲಿರುವಂಥ ಮಹಿಳಾ ಮಣಿಗಳ ಪಕ್ಕದಲ್ಲಿರುವಂಥವ್ರು ಮತ್ತು ಮಹಿಳೆಯರ ಪೈಕಿ ಕಂಡುಬರುವಂಥವ್ರು ಇಲ್ಲಿ ಸವಿತಾ ರಘು, ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು. ಆದರೆ ಪ್ರಸ್ತುತ ಕರ್ನಾಟಕ ಸರ್ಕಾರ ವಿಶೇಷವಾಗಿ ಅವರಿಗೆ ಸಫಾಯಿ ಕರ್ಮಚಾರಿಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರನ್ನಾಗಿ ರಾಜ್ಯ ಸಮಿತಿಗೆ ನೇಮಕ ಮಾಡಿದೆ. ಆದರೆ ಅವರು ಅಲ್ಲಿನ ಅಧ್ಯಕ್ಷ ಸ್ಥಾನವನ್ನು ಪಡೆದುಕೊಂಡಿಲ್ಲ ಅನ್ನುವ ಅಂಶ ಮಾತ್ರ ಸ್ಪಷ್ಟವಾಗಿದೆ. ಆದರೂ ಕೂಡ ಚಿತ್ರದುರ್ಗ ಜಿಲ್ಲೆ ಜಿಲ್ಲಾಡಳಿತ ಎಲ್ಲ ರೀತಿಯ ಸರ್ಕಾರಿ ಕಾರ್ಯಕ್ರಮಗಳಿಗೆ ಅವರ ಹೆಸರನ್ನು ಹಾಕ್ತಾ ಓಡಿಸ್ತಾ ಇದೆ. ಆದರೆ ಇಲ್ಲಿ ಒಬ್ಬರು ರಾಜ್ಯ ಮಟ್ಟದ ಅಧ್ಯಕ್ಷ ಸ್ಥಾನ ಇರಬೇಕಾದಂಥ ಸವಿತಾ ರಘು ಫೋಟೋ ಎಲ್ಲಿದೆ ಅನ್ನುವ ಚರ್ಚೆ ಇದೀಗ ಆರಂಭಗೊಂಡಿರುವಂಥದ್ದು. ಯಾಕೋ ಏನೋ ಗೊತ್ತಿಲ್ಲ, ಕಾಂಗ್ರೆಸ್ನ ಸಂಖ್ಯೆ ದ್ವಿಗುಣ ಆಗ್ತಿರೋಂಥದ್ದು ಮತ್ತು ಹೆಚ್ಚಾಗ್ತಿರೋಂಥದ್ದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಒಂದು ಮೌಲ್ಯೀಕರಣ ಕೂಡ ಬದಲಾವಣೆ ಆಗಬೇಕು, ಶಿಸ್ತು ಬರಬೇಕು ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸೊ ಹಾಗಾಗಿ ಒಂದು ರಾಜ್ಯ ಮಟ್ಟದ ನಿಗಮಕ್ಕೆ ಇರುವಂಥ ಅಧ್ಯಕ್ಷರನ್ನ ತಂದು ಇಲ್ಲಿ ಕೂರಿಸಿರೋಂಥದ್ದು ಕೂಡ ಕಾಂಗ್ರೆಸ್ ವಲಯಗಳಲ್ಲಿ ಚರ್ಚೆ ಆಗಿರೋಂಥದ್ದು. ಇನ್ನೊಂದು ಕಡೆ ಸವಿತಾ ರಘು ದುರ್ಗವನ್ನೇ ಮರೆತಿದ್ದಾರೆ, ತವರು ಮನೆಯನ್ನ ಮರ್ತೋಗಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದೇನೇ ಆಗಲಿ, ಸವಿತಾ ರಘು ಕೊಟ್ಟಿರುವಂಥ ಅವಕಾಶ ಸದ್ಬಳಕೆ ಮಾಡ್ಕೊಂಡಿಲ್ಲ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೇನೋ ಹೇಳ್ಬೋದು ಅಂತ. ಮತ್ತೊಂದು ಇನ್ನೊಂದು ವಿಶೇಷ ಅಂದರೆ ಕಾಂಗ್ರೆಸ್ ಕಾರ್ಯಕ್ರಮಗಳಿಗೆ ಎಲ್ಲೂ ಕೂಡ ಬರ್ತಾ ಇಲ್ಲ ಅನ್ನೋ ಮಾತು ಸ್ಪಷ್ಟವಾಗಿ ಕೇಳಿ ಬರ್ತಿರೋಂಥದ್ದು. ಅದೇನೇ ಆಗಲಿ, ಇಲ್ಲಿರುವಂಥ ಎಲ್ಲರೂ ಕೂಡ ಒಂದು ಕಡೆ ಸೇರಿಕೊಳ್ಳುವಂಥ ಕಾರ್ಯಕ್ರಮಗಳಲ್ಲಿ ಇರುವಂಥದ್ದು. ಆದರೆ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಹೆಸರು ಮಾತ್ರ ಇರ್ತದೆ ಸವಿತಾ ರಘು ಅಂತ, ಆದರೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ ಅನ್ನುವ ಆರೋಪಗಳ ನಡುವೆ ಕಾರ್ಮಿಕ ದಿನಾಚರಣೆ ಯಶಸ್ವಿಯಾಗಿ ಆಗಿರೋಂಥದ್ದು. ಅದೇನೇ ಆಗಲಿ, ಸಮಸ್ತ ಕಾಂಗ್ರೆಸ್ನ ಕಾರ್ಮಿಕರಿಗೆ ಒಳಿತಾಗಲಿ, ಶುಭವಾಗಲಿ, ಜಯವಾಗಲಿ ಅನ್ನುವ ಮಾತನ್ನು ಕಾಂಗ್ರೆಸ್ನ ಬಂಧುಗಳೇ ಹೇಳ್ತಿರೋಂಥದ್ದು. ಇದು ಇವತ್ತಿನ ವಿಶೇಷ. ನಮಸ್ಕಾರ.